ಯಾವಾಗಲೂ ಕೂಡ ನಾವು ಅವ್ರ ಪರವಾಗಿ ನಿಲ್ತೀವಿ. ಜೊತೆಗೆ ಒಂದು ವೇಳೆ ಅವರು ಹೊಸ ಪಕ್ಷವನ್ನು ಕಟ್ಟಿದೆ ಆದಲ್ಲಿ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಸಮಾಜದ ಏಳಿಗೆ ಸಹಿಸದ ಯತ್ನಾಳ್ ಅವರ ಉಚ್ಚಾಟನೆ ಮಾಡಲಾಗಿದೆ. ಸಮಾಜದ ವ್ಯಕ್ತಿಗೆ ಅನ್ಯಾಯವಾದಾಗ ಪರ ನಿಂತಿದ್ದೇನೆ. ಶಾಸಕ ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರೆ ಭಾರಿ ಬೆಂಬಲ ವ್ಯಕ್ತವಾಗಬಹುದು ಅಂತೇಳಿ, ಭಾರಿ ಬೆಂಬಲ ವ್ಯಕ್ತವಾಗತ್ತೆ ಅಂತೇಳಿ. ಹೊಸ ಪಕ್ಷಕ್ಕೆ ಉತ್ತರ ಕರ್ನಾಟಕದಾದ್ಯಂತ ಸಹಕಾರ ಸಿಗತ್ತೆ. ಸೊ ನಮ್ಮ ಸಮಾಜ, ನಮ್ಮ ನಾಯಕ, ನಮ್ಮ ಹೋರಾಟ ಅಂತ ವಿಜಯಪುರದಲ್ಲಿ ಮೃತ್ಯುಂಜಯ ಶ್ರೀಗಳು ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಅವರನ್ನ ಬಿಟ್ಕೊಡುವಂತ ಮಾತೇ ಇಲ್ಲ ಅಂತ ಹೇಳಿದ್ದಾರೆ. ಬೇರೆ ಸಮಾಜದವರು ನಮ್ಮ ಸಮಾಜದ ಬಗ್ಗೆ ಮಾತನಾಡಬಾರದು. ಕೈ ಶಾಸಕ ಕಾಶಪ್ಪನವರಿಗೆ ನಾನು ಮಾಡಿದ ಸಹಾಯ ನೆನಪಿಲ್ಲ ಅಂತ ಅನ್ಸತ್ತೆ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ರು. ಕಾಶಪ್ಪನವರಿಗೆ ಅನ್ಯಾಯ ಆದಾಗ ಅವರ ಬೆನ್ನಿಗೆ ನಾನು ನಿಂತಿದ್ದೆ. ಮೀಸಲಾತಿ ಹೋರಾಟದ ಪರ ಇದ್ದವರ ಜೊತೆಗೆ ನಾನಿರುವೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪರೋಕ್ಷವಾಗಿ ಇಲ್ಲಿ ಬಿಎಸ್ವೈ ಕುಟುಂಬದ ವಿರುದ್ಧವೂ ಕೂಡ ಪಂಚಮಸಾಲಿ ಶ್ರೀಗಳು ವಾಗ್ದಾಳಿಯನ್ನು ನಡೆಸಿದ್ರು. ಅಂದ್ರೆ ಹೆಸರನ್ನೇ ಹೇಳಿಕೊಂಡಿಲ್ಲ, ಅಂದ್ರೆ ಅವರು ಹೆಸರು ಹೇಳೋದು ಅವಶ್ಯಕತೆ ಇಲ್ಲ ಅಂತ ಹೇಳಿನೇ ಮಾತನಾಡಿದ್ರು. ಹಲವು ಬಾರಿ ಹೇಳಿದ್ದೇನೆ, ಆ ನಾಯಕರಿಂದಲೇ ಶಾಸಕ ಯತ್ನಾಳ್ ಅವರ ಉಚ್ಚಾಟನೆ ಆಗಿದೆ ಅಂತ ನೇರವಾಗಿ ಇಲ್ಲಿ ಇಂಡೈರೆಕ್ಟ್ ಆಗಿ ಯಾರಿಗೆ ಹೇಳಿದ್ದಾರೆ ಅನ್ನೋದನ್ನ ನೀವು ಕೂಡ ಅರ್ಥ ಮಾಡ್ಕೊಳ್ಬಹುದು. ಅಂದ್ರೆ ಪರೋಕ್ಷವಾಗಿ ಬಿಎಸ್ವೈ ಕುಟುಂಬದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ ಪಂಚಮಸಾಲಿ ಶ್ರೀಗಳು, ಮೃತ್ಯುಂಜಯ ಶ್ರೀಗಳು.